ಹಡಿ ಶಾವ್ಗ್ಯಾಗ ಮಜ್ಗಿ, ಮಳೆ ಬಿಲ್ಲೆ ಮಳೆ ಬಿಲ್ಲೆ, ಜುಮ್ ತಕ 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 ಜುಮ್ ತಕ ತಕ ತಕ. ನಮ್ಮ ಟೀಮಿನ ಟೈಮ್ ಗಾಂಡು ಐತೋ ಏನ ನನ್ನ ಟೈಮ್ ಗಾಂಡು ಐತೋ ಒಂದು ತಿಳಿಯಲಾಗ್ಯದೋ ಯಪ್ಪ. ಆ ಏನ್ ಎಂಟ್ರಿ ಕೊಟ್ನಿ ಕೋಚರ್ ಆಗಿ ಫಸ್ಟ್ ಶ್ರೀಲಂಕಾ ಸಂಗತ್ ಒನ್ ಡೇ ಮ್ಯಾಚ್ ಸೋತ ಬಿಟ್ಟೆವ್ ನಾವು ಸೀರಿಯಸ್. ಅದು ಹೋಗ್ಲಿ, ಈಗ ನೋಡಿದ್ರ ಎಲ್ಲಿ ನೋಡಿದ್ರು ಅಲ್ಲಿ ಬರೇ ಮಳಿ ಮಳಿ ಮಳಿ. ಏನ ಪಣೋತಿ ಹತ್ಯದೋ ಯಪ್ಪ ನನ್ನ ಹೆಸರ ಮ್ಯಾಲ. ಆ ಹಗ್ಗ ನಾವ್ನ.
Oh no!
ಏ ಗೌತಮ ಬುದ್ಧ ಅಲಿಯಾಸ್ ಗೌತಮ ಗಂಭೀರ, ಇಲ್ಲಿ ಯಾರ್ದು ಟೈಮ್ ಗಾಂಡು ಇಲ್ಲ. ಮಳೆಗಾಲ ಐತಿ, ಮಳಿ ಬರುದಪ್ಪ. ನಾವು ನಿಂದ್ರಂದ್ರ ಅದು ಕೇಳ್ತದೇನ ನಮ್ಮ ಮಾತ? ನಮ್ಮ ಮನ್ಯಾಗಿನ ಮಕ್ಕಳ ನಮ್ಮ ಮಾತು ಕೇಳಂಗಿಲ್ಲ, ಇನ್ನ ಮಳೆರಾಯ ಕೇಳ್ತಾನೆ ನಮ್ಮ ಮಾತ? ಸುಮ್ಕೊಂಡ್ರ ಮರ ಒಯ್ದ. ಈ ಬಾಂಗ್ಲಾದೇಶದವರು ನಮ್ಮ ಕೈಯಿಂದ ಉಳಿದ್ರು, ನಾಯಿಗೆ ಹೊಡಸ್ಕೊಂಡಂಗ ಹೊಡಸ್ಕೋತಿದ್ರು ಇಲ್ಲಿ ಕಂದ್ರ. ಆ ಬಾಳ ಕೆಟ್ಟ ಹೊಡಿತಿದೇವ ಮತ್ತ. ಹಾ ಓ ರೋಹಿತ್ ಶರ್ಮಾ ಅವರ, ನೀವೇನು ಹೇಳಿದ್ರ ನೋಡ ಅದ್ರ ಉಲ್ಟಾ ರೀ. ನೀವು ನಮಗ್ ಹೊಡಿದಲ್ಲ, ನಾವು ನಿಮಗ್ ಹೊಡಿತಿದ್ದೇವಪ್ಪ. ಹಂಗೂ ನಮ್ಮ ಒಬ್ಬ ಬ್ಯಾಟ್ಸ್ಮನ್ ಸೆಟ್ ಆಗಿ ನಿಂತಿದ್ದ. ಆಗ ನಾವು ಒಯ್ದ ನಲ್ವತ್ ರನ್ ಹೊಡೆದಿದ್ದ. ಅವ ಒಬ್ಬ ಸೆಟ್ಲ್ ಆಗಿದಂದ್ರ ನಮ್ಮ ಶಾಕಿಬುಲ್ ಹಾಸನ, ನಮ್ಮ ಲಿಟನ್ ದಾಸ್ ಕುಮಾರ ಎಲ್ಲಾರು ಬಂದ ಬಾಳ ಹೊಡಿತಿದ್ರು ಮರೇ ನಿಮಗ. ನೀವು ಇನ್ನ ಉಳ್ಕೊಂಡಿರ್ ನಮ್ಮ ಕೈಯಾಗ. ಆ ಬಾಂಗ್ಲಾ ಟೈಗರ್ಸ್ ಅಂದ್ರ ಏನು ಸುಮ್ಮ ತಿಳಿದಿರಿ ಏನ್ ನಮಗ?
哎呦我的妈！
ಆ ಬಾ ಬಾ ಬಾ, ಯಾಕೋ ಶಾಂಟು ಸುಮ್ಮ ಕುಂಡ್ರಾನ ಬಾಳ ಮಾತಾಡಕತ್ತಿ, ಒದಿ ಅಂದೇನ ಮುಕ್ಕಳಿ ಮ್ಯಾಲ ಮತ್ತ. ಆ ನೀವು ಬಾಂಗ್ಲಾ ಟೈಗರ್ಸ್ ಆದ್ರ ನಾವೇನ್ ಇಂಡಿಯಾ ಬೆಕ್ಕುಗಳೇನ ಮಗನ? ನಾವು ಸಿಂಹ ಸಿಂಹಗಳದೇವ. ಏ ಕಿಸ್ಬಾಯಿ ಹೇಳ ಕಿಸ್ಬಾಯಿ ಒಯ್ದು. ಏ ಶಾಕಿಬುಲ್ ಹಾಸನ, ಇವ್ರ ಮಾತು ಕೇಳಿ ನೀ ಹಾರಾಡಿ ಬರಬೇಡ, ಸುಮ್ಮ ರಿಟೈರ್ಮೆಂಟ್ ತಗೊಳ್ಳೋ ನಾಲ್ಕು ದಿವಸ ಒಳಗ. ಆ ನಮ್ಮ ಕಡೆಯಿಂದ ಶಬಾಷ್ಗಿರಿ ತಗೊಂಡು ರಿಟೈರ್ಮೆಂಟ್ ಕೊಡು, ಒದಿಸ್ಕೊಂಡ ರಿಟೈರ್ಮೆಂಟ್ ಕೊಡ್ಬೇಡ. ಏನ್ ಹೇಳ್ತೀನಿ?
Oh no!
ಏ ಶಾಂಟು, ಸುಮ್ಮ ಕುಂಡ್ರಲಾಕ ಏನ್ ತಗೋತಿಲ್ಲ ಮಗನ ಒಯ್ದ. ಇವ್ರಿಗೆ ಕೆಣಕಲಾಕಿ ಏನ್ ಇವ್ರ ಶ್ರೀಲಂಕಾದವ್ರು ಮಾಡಿ ಏನ್ ಮಗನ ಓದ ಇಂಡಿಯಾದವ್ರ ಅದಾರ್ಲೆ, ಇಂಡಿಯಾದವ್ರ ನಿನ್ನ ನಾಯಿಗೆ ಒದ್ದಂಗ ಒದ್ ಬಿಡ್ತಾರ ನೋಡ ಅಡಿಸಿಕೆ ಒಯ್ದ. ಇಲ್ಲಿ ನಿನ್ನ ಸಂಗಟ ನನಗೂ ಒದಿಸ್ಬೇಕಂತ ಮಾಡಕತ್ತೇನ್? ಸುಮ್ಮ ನಡಿಯೋ ಮರೆ ಒಯ್ದ. ಮೊದಲೇ ಸಿಕ್ಕಾಪಟ್ಟೆ ಮಳಿ ಬರಾಕತ್ತದ, ಮ್ಯಾಚ್ ಆಗಲ್ಲೋಗ್ಯದತ್ತ ನನಗ ಟೆನ್ಷನ್ ಹತ್ತದ, ಇವನಿಗೆ ಒಂದ್ ಹತ್ತದ, ನವ್ನ ಊರಿಗೆ ಒಂದ್ ಹತ್ತದ್ರ ಉಡಾಳಿಗೆ ಒಂದ್ ಹತ್ತಿತ್ತ ನೋಡ. ನೋಡ ಸಾವ್ಕಾರ, ನಾನು ಎಲ್ಲರಿಗೂ ಹೇಳಾಕತ್ತೀನಿ ಕೇಳ್ರಿ. ಮೊದಲ ನನ್ನ ತಲಿ ಸುದ್ದಿಲ್ಲ, ಈಗ ಎಲ್ಲಾರು ನನ್ನ ಕಡೆ ಹೊಡಸ್ಕೊಂಡು ಹೋಗಬ್ಯಾಡ್ರಿ, ಮೊದಲ ಹೇಳಾಕತ್ತೀನಿ ನಾನು. ಆ ತಿಳಿಸಿ.
哎呦我的妈！
ಓ ಹೋಲಿ ಬಿಡ್ರಿ ಕೋಚರ್ ಅವ್ರ, ನೀವ್ಯಾಕ ಇಟ್ಟ ಟೆನ್ಷನ್ ಮಾಡಾಕೋತೀರಿ? ಇಸ್ಕಾ ಮಾಕ ಒಯ್ದ ಕ್ಯಾ ಹೋತೆ ಹೊಂದೆ. ಆ ಮ್ಯಾಚ್ ಆದ್ರ ಅಟ್ಟ ಬಿಟ್ರ ಅಟ್ಟೆ ಬಿಡ್ರ. ನಾವ್ನ ನಾವಂತ್ರು ಟೆಸ್ಟ್ ಕ್ವಾಲಿಫೈ ಆಗಿ ಫೈನಲ್ ಹೋಗೋರ್ ಅದೇವು. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ, ಟೆನ್ಷನ್ ತಗೋಬ್ಯಾಡ್ರಿ ಒಟ್ಟ. ಆ ನಾವ್ ಇರೋ ತಕ ಮತ್ತ.
有人。